ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ನೀವು ನೋಡ್ತಾ ಇದ್ದೀರಾ ನಮ್ಮ ಹಾಸನ ಜಿಲ್ಲೆಯ ತಣ್ಣೀರುಹಳ್ಳದಲ್ಲಿರುವ ಮುತೋಟ್ ಪಿನ್ಕಾರ್ಪ್ ಕಂಪನಿಯವರು ಈ ಬಾರಿ ಅದ್ದೂರಿಯಾಗಿ ಸತತವಾಗಿ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನ ತುಂಬಾ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೇನೆ ನಮ್ಮ ಒಂದು ರಾಜ್ಯದಲ್ಲಿ ಹಲವಾರು ಲೋನ್ ಸಂಸ್ಥೆಗಳು ಇದ್ದಾವೆ. ಅದರಲ್ಲಿ ಪ್ರತಿಷ್ಠಿತ ಮುಖ್ಯವಾದಂತಹ ಒಂದು ಸಂಸ್ಥೆ ಅಂದರೆ ಅದು ನಮ್ಮ ಮುತೋಟ್ ಪಿನ್ಕಾರ್ಪ್ ಸಂಸ್ಥೆ. ಈ ಸಂಸ್ಥೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಬರೋಬ್ಬರಿ ಹನ್ನೊಂದು ಶಾಖೆಗಳನ್ನು ಒಳಗೊಂಡಿದೆ. ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಹಾಸನ ನಗರದ ತಣ್ಣೀರು ಹಳ್ಳದಲ್ಲಿರುವಂತಹ ಮುತೋಟ್ ಪಿನ್ಕಾರ್ಪ್ ಸಂಸ್ಥೆ. ಈ ಸಂಸ್ಥೆ ಈ ಬಾರಿ ತನ್ನ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆಹ್ವಾನ ಮಾಡಲಾಗಿತ್ತು. ಹಾಗಾಗಿ ನಾನು ಕೂಡ ಹೋಗಿ ಈ ಸಂಭ್ರಮದಲ್ಲಿ ಪಾಲ್ಗೊಂಡೆ.
ಲಕ್ಷ್ಮಿಯ ರಂಗುರಂಗಿನ ಕನಸು, ಬಲ್ವಿಂದರ್ನ ಜೀವನ ಯಾತ್ರೆ, ಮೆಹ್ತಾಜಿಯ ಮಧುರ ಹೂನಗು, ಥಾಮಸ್ ಚೇಟನ ಕೈ ಚಳಕ, ಎಲ್ಲ ರೀಸ್ಟಾರ್ಟ್ ಆಗ್ತಿದೆ. ರೀಸ್ಟಾರ್ಟ್ ಆಗ್ತಿರೋ ಇಂಡಿಯಾದೊಂದಿಗೆ ಮುತೂಟ್ ಫಿನ್ಕಾರ್ಪ್ ಜೀವನದಲ್ಲಿ ಬದಲಾವಣೆ ಬೇಕಾದ.
ಹೌದು ಸ್ನೇಹಿತರೆ, ನಮ್ಮ ಮುತೋಟ್ ಪಿನ್ಕಾರ್ಪ್ ಕಂಪನಿ ನಮ್ಮ ಜೀವನದ ಬದಲಾವಣೆಗೆ ಅತ್ಯದ್ಭುತ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ಸಾಲ ಸೌಲಭ್ಯವನ್ನು ನೀಡ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಈ ಶಾಖೆ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತೆ ಯಶಸ್ವಿಯಾಗಿ ಅಂದರೆ ಅದರಲ್ಲೇ ತಿಳಿಯುತ್ತೆ ಈ ಕಂಪನಿ ಜನಸಾಮಾನ್ಯರಿಗೆ, ಬಡವರಿಗೆ ಎಷ್ಟು ಸಹಾಯಕಾರಿಯಾಗಿ ನಿಂತಿದೆ ಅಂತ. ಈ ಒಂದು ಕಂಪನಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಧುಬಾಲ ಹಾಗೂ ನಮ್ಮ ಶಾರುಖ್ ಖಾನ್ ಸರ್ ಅವರು ಇದ್ದಾರೆ. ಈ ಕಂಪನಿಯಿಂದ ನಮಗಾಗುವಂತಹ ಸೌಲಭ್ಯಗಳು ಅಂತ ಹೇಳಿದ್ರೆ ಚಿನ್ನದ ಸಾಲ, ಸಣ್ಣ ವ್ಯಾಪಾರದ ಸಾಲ, ದ್ವಿಚಕ್ರ ವಾಹನದ ಸಾಲ. ನೀವು ನೋಡ್ತಾ ಇದ್ದೀರಾ, ವಾಹನಗಳ ಮೇಲೆ ವಿಮೆ ನವೀಕರಣವನ್ನ ಮಾಡಿಕೊಡಲಾಗುತ್ತದೆ ಹಾಗೂ ಆರೋಗ್ಯ ವಿಮೆ, ಜೀವ ವಿಮೆ, ಅಪಘಾತ ವಿಮೆ, ಕಂತುಗಳಲ್ಲಿ ಚಿನ್ನಾಭರಣ ಖರೀದಿ, ವಿದೇಶಿ ಹಣ ವರ್ಗಾವಣೆ, ಹೀಗೆ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ಕೂಡ ವರ್ಗಾವಣೆ ಮಾಡಿಕೊಡಲಾಗುತ್ತೆ. ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂತ ಹೇಳಿದ್ರೆ ಹೋಮ್ ಇನ್ಶೂರೆನ್ಸ್ ಅನ್ನ ಕೂಡ ಮಾಡಿಕೊಡಲಾಗುತ್ತೆ, ಚಿನ್ನ ಖರೀದಿ ಹಾಗೂ ಇತ್ತೀಚೆಗೆ ಪಾನ್ ಕಾರ್ಡ್ ಸೇವೆಯನ್ನ ಕೂಡ ನಮ್ಮ ಮುತೋಟ್ ಪಿನ್ಕಾರ್ಪ್ ಕಂಪನಿ ಕೊಡಲಾಗುತ್ತಿದೆ. ಇನ್ನೇನ್ ಬೇಕಲ್ವಾ ಸ್ನೇಹಿತರೆ, ಬಡವರು ಜನಸಾಮಾನ್ಯರಿಗೆ ಇನ್ನಷ್ಟು ಸೇವೆಗಳನ್ನು ಒದಗಿಸಲಿ ಎಂದು ಹಾರೈಸೋಣ. ಇನ್ನು ನಮ್ಮ ಈ ಮುತೋಟ್ ಪಿನ್ಕಾರ್ಪ್ ಕಂಪನಿ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದ ಸಲುವಾಗಿ ತಮ್ಮ ಕಂಪನಿಯ ಸೇವೆಗಳನ್ನು ಹೊರತುಪಡಿಸಿ ನಮ್ಮ ಜನಸಾಮಾನ್ಯರಿಗೆ ಆರೋಗ್ಯದ ವಿಚಾರವಾಗಿ ಉಚಿತವಾಗಿ ಕಣ್ಣು ತಪಾಸಣೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿತ್ತು. ಈ ರೀತಿಯಾಗಿ ಪ್ರೈವೇಟ್ ಕಂಪನಿಗಳು ಏನಿದೆ ಜನಸಾಮಾನ್ಯರ ಆಗು ಹೋಗುಗಳ ಕುರಿತು ವಿಚಾರಿಸಿದಾಗ ನಮ್ಮ ಕರುನಾಡು, ನಮ್ಮ ಭಾರತ ದೇಶ ಸಮೃದ್ಧಿಯಾಗಿ ಆರೋಗ್ಯದಲ್ಲಿ ಮುಂದೆ ಇರಲು ಸಾಧ್ಯತೆ ತುಂಬ ಹೆಚ್ಚಾಗಿದೆ ಅಲ್ವಾ ಸ್ನೇಹಿತರೆ?
ಸ್ನೇಹಿತರೆ, ಇದು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ಸಂಗತಿ. ನಮ್ಮ ಮುತೋಟ್ ಫಿನ್ಕಾರ್ಪ್ ಕಂಪನಿಯವರು ತಮ್ಮ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದ ಸಲುವಾಗಿ ಎಲ್ಲ ಜನಸಾಮಾನ್ಯರಿಗೂ ತಮ್ಮ ಕಂಪನಿಯ ಸೇವೆಯನ್ನು ಹೊರತುಪಡಿಸಿ ಇದೀಗ ಜನಸಾಮಾನ್ಯರಿಗೆ ಉಚಿತವಾಗಿ ಕಣ್ಣು ತಪಾಸಣಾ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿಕೊಂಡಿದ್ದರು. ಇದರಿಂದ ಎಷ್ಟೋ ಬಡವರಿಗೆ ಸಹಾಯವಾಯಿತು. ನಾನು ಕೂಡ ಅವರೆಲ್ಲರನ್ನು ಮಾತಾಡ್ಸಿದ್ದೀನಿ, ಒಂದಿಷ್ಟು ಜನನ ಕೇಳೋಣ ಬನ್ನಿ.
ಜಿ, ಏನಕ್ಕೆ ಬಂದಿದ್ದೀರಾ?
ಕಣ್ಣು.
ಕಣ್ಣು, ಕಣ್ಣಿನ ಸಮಸ್ಯೆ ಇದೆಯಾ?
ಕಣ್ಣು ಹ್ಞೂ, ತೋರಿಸ್ಬೇಕು ಅವ್ರು ಹೇಳಿದ್ರಲ್ಲ ಈಗ.
ಹಾ, ಇಲ್ಲಿ ಉಚಿತವಾಗಿ ಉಚಿತವಾಗಿ ಮಾಡ್ತಾರೆ, ಮಾಡಿಸ್ಕೊಳ್ಳಿ.
ಸಕಲೇಶ್ಪುರ. ಹಾಂ. ಚ ಸಕಲೇಶ್ ಸಕಲೇಶ್ಪುರಕ್ಕೆ ಹೋಗಬೇಕು.
ಹಾ.
ನಾನು ಊರಿಗೆ ಹೊಂಟಿದ್ದೆ, ನನಗೆ ಗೊತ್ತಿತ್ತಿಲ್ಲ, ಈಗ ಅವ್ರು ಹೇಳಿದರು.
ಹಾ, ಸರಿ. ಹೇಳಿ, ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣಗೌಡ ಅಂತ.
ಯಾವ ಊರಿಂದ ಬಂದಿದ್ದೀರಾ?
ನಮ್ಮದು ಸ್ವಂತ ಊರು ಕಟ್ಟಾಯ.
ಹಾ, ಎಷ್ಟು ವರ್ಷ ನಿಮಗೆ?
ಈಗ ನನಗೆ ಎಪ್ಪತ್ತಾರು ಎಪ್ಪತ್ತೆಂಟು ವರ್ಷ ಆಯಿತು.
ಎಪ್ಪತ್ತೆಂಟು ವರ್ಷ ಆಗಿದೆ. ಕಣ್ಣಿನ ಸಮಸ್ಯೆ ಎಷ್ಟು ವರ್ಷದಿಂದ ಇದೆ?
ಎರಡು ವರ್ಷದಿಂದ ಈಚೆಗೆ. ಎಪ್ಪತ್ತಾರರವರೆಗೂ ನನಗೇನು ಪ್ರಾಬ್ಲಮ್ ಇರಲಿಲ್ಲ.
ಓಕೆ.
ಎಪ್ಪತ್ತಾರನೇ ಇಸ್ವಿವರೆಗೂ ಶಿಕಾರಿ ಮಾಡಿದ್ದೀನಿ.
ಹಾಂ, ಹೌದೌದು.
ಹಾಂ ಹಾಂ ಕಣ್ಣು ಕಣ್ಣಿಂದ ಇತ್ತೀಚೆಗೆ ಸಡನ್ನಾಗಿ ಒಂದು ಒಂದೂವರೆ ವರ್ಷದಿಂದ ಕಣ್ಣಿನ ಪ್ರಾಬ್ಲಮ್ಮು.
ಹಾಂ ಹಾಂ. ಹಾಂ. ಹಾಂ.
ಬೇರೆ ಕಡೆಯಲ್ಲೂ ತೋರಿಸಿದ್ದೀನಿ, ಒಂದು ಎರಡು ಕಡೆ ಪ್ರೈವೇಟಲ್ಲೂ.
ಹಾಂ.
ಯಾಕೋ ಹಿಡಿದಿಲ್ಲ.
ಹ್ಞೂ ಹ್ಞೂ.
ಫ್ರೀಯಾಗಿ ಮಾಡ್ತಾರೆ ಅಂತ ಬೆಳಗ್ಗೆ ಕೇಳಿದ್ರಲ್ಲ.
ಇಲ್ಲಿ ಉಚಿತವಾಗಿ ಮುತ್ತೂಟ್ ಫಿನ್ಕಾರ್ಪ್ ಅವ್ರ ಕಡೆಯಿಂದ ಮಾಡ್ತಿದ್ದಾರೆ.
ಹಾಂ ಹಾಂ ಫ್ರೀಯಾಗಿ ಮಾಡೋದಾದ್ರೆ ನೋಡೋಣ ಅಂತೇಳಿ. ಮೊದ್ಲಾಗಿ ಕಣ್ಣಿಗೆ ಪ್ರಾಬ್ಲಮ್ಮೇ ಇಲ್ಲ, ನೋಡಿ ತೋರ್ಸೋಕೆ ಯಾಕೆ ಹೋಗಲಿ?
ಅದೇ ಅದೇ, ಹೌದು.
ನನಗೆ ಎರಡು ವರ್ಷದಿಂದ ಈಚೆಗೆ ಪ್ರಾಬ್ಲಮ್.
ಹಾಂ, ಇರಲಿ ತಾತ, ತೋರಿಸ್ಕೊಳ್ಳಿ ಉಚಿತವಾಗಿ.
ಹ್ಞೂ.
ನಿಮ್ಮ ಕಣ್ಣಿನ ಸಮಸ್ಯೆ ಬೇಗ ವಾಸಿ ಆಗಲಿ, ಆಯಿತಾ? Thank you.
Mohammed
ಹೌದಾ? ಯಾವ ಊರಿಂದ ಬಂದಿದ್ದೀರಾ?
ಇಲ್ಲೇ ವಿಜಯನಗರ ಬ್ರಾಂಚ್.
ಎಷ್ಟು ವರ್ಷ ನಿಮ್ಗೆ ಇವಾಗ?
ಐವತ್ನಾಲ್ಕು.
ಈ ಕಣ್ಣಿನ ಸಮಸ್ಯೆನ ಎಷ್ಟು ವರ್ಷಗಳಿಂದ ಎದುರಿಸ್ತಾ ಇದ್ದೀರಾ?
ಈಗ ಒಂದು ಈ ಒಂದು ಎರಡು ಮೂರು ವರ್ಷದಿಂದ ಇದೆ.
ಹೌದಾ? ಇಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡ್ತಾರೆ ಅಂತ ಯಾರು ಹೇಳಿದ್ ನಿಮಗೆ?
ನಮ್ಮ ಮಗಳು.
ಮಗಳು ಹೇಳಿದ್ರಾ? ಓಕೆ ತಾತ, ನೋಡಿ ತೋರಿಸ್ಕೊಳ್ಳಿ, ನಿಮ್ಮ ಕಣ್ಣಿನ ಸಮಸ್ಯೆ ಆದಷ್ಟು ಬೇಗ ವಾಸಿಯಾಗಲಿ, ಓಕೆನಾ?
ಆ ದಿನ ಅಂತೂ ನಾನು ಕೂಡ ಕಂಪನಿಯ ಒಂದು ಪಾರ್ಟ್ ಆಗಿಬಿಟ್ಟಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ವಿ. ಈ ಕಂಪನಿಯ ಹೆಡ್ ಕೂಡ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ತುಂಬ ಜನಸಾಮಾನ್ಯರು ಸೇರಿದ್ರು ತಪಾಸಣೆಗಾಗಿ. ಹಾಗೂ ಇವ್ರೇನು ನೋಡ್ತಾ ಇದ್ದೀರಾ, ಇವರೇ ಈ ಕಂಪನಿಯ ಮ್ಯಾನೇಜರ್ ಜಯಕುಮಾರ್ ಅಂತ ಹೇಳಿ, ನನ್ನ ಗೆಳೆಯ ಕೂಡ ಹೌದು. ಇನ್ನು ನಮ್ಮ ಈ ಕಂಪನಿಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿದಂತಹ ಎಲ್ಲ ಗೆಸ್ಟ್ಗಳಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸಿದ್ರು ಇದೇ ಬ್ರಾಂಚ್ನ ಮ್ಯಾನೇಜರ್ ಆಗಿರುವಂತಹ ಜಯಕುಮಾರ್ ಸರ್.
ಬ್ರಾಂಚ್ ಆನಿವರ್ಸರಿ ಹಮ್ಮಿಕೊಂಡಿದ್ದಾರೆ ಇವತ್ತು. ಅದರ ಪರವಾಗಿ ಆ ಕಾರ್ಯಕ್ರಮಕ್ಕೆ ಆಗಮಿ ಆಗಮಿಸಿರುವಂತಹ ಶ್ರೀಯುತ ಲೋಕೇಶ್, ಏರಿಯಾ ಮ್ಯಾನೇಜರ್, ಬಿಲ್ಡಿಂಗ್ ಓನರ್ ಅಂತಹ ಶ್ರೀಯುತ ಶರೀಫ್ ಹಾಗೂ ಆನಿವರ್ಸರಿ ಪ್ರಯುಕ್ತ ಐ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ. ಅದನ್ನು ನಡೆಸ್ಕೊಡ್ಲಿಕ್ಕೆ ಬಂದಿರುವಂಥ ಶ್ರೀಯುತ ಮಹೇಶ್ ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಸ್ವಾಗತ.
ನಂತರ ದೀಪ ಬೆಳಗಿಸುವುದರ ಮೂಲಕ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಕಂಪನಿ ಹೆಡ್ ಹಾಗೂ ಅಲ್ಲಿ ನೆರೆದಿರುವ ಸಾರ್ವಜನಿಕರು ಹಿರಿಯರ ಮುಖಾಂತರ ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಿದರು.
ಇನ್ನು ನಮ್ಮ ಹಾಸನ ಜಿಲ್ಲೆಯ ಹನ್ನೊಂದು ಮುತೋಟ್ ಪಿನ್ಕಾರ್ಪ್ ಕಂಪನಿಯ ಬ್ರಾಂಚ್ಗಳ ಏರಿಯಾ ಮ್ಯಾನೇಜರ್ ಆಗಿರುವಂತಹ ನಮ್ಮ ಲೋಕೇಶ್ ಸರ್ ಅವರು ತುಂಬ ಅಚ್ಚುಕಟ್ಟಾಗಿ ಅವರ ಕಂಪನಿಯ ನಿಯಮಗಳು ಹಾಗೂ ಸೌಲಭ್ಯಗಳ ಕುರಿತು ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿ ಮಾತುಗಳನ್ನಾಡಿ ತಮ್ಮ ಭಾಷಣವನ್ನ ಮಾಡುತ್ತಿದ್ದರು.
ಮಂದಿ ಕಂಪ್ನಿ ಇನ್ನೂ ಗೊತ್ತಿರುತ್ತೆ ಕಂಪ್ನಿ ಯಾವುದು ಅಂತ ಹೇಳೋದು ಬೇಡ ನಾನು. ಎಲ್ಲರಿಗೂ ಗೊತ್ತಿರುತ್ತೆ. ಏನಾಗುತ್ತೆ, ಯಾವುದೇ ಒಂದು ಕಂಪ್ನಿ ತುಂಬ ವ್ಯವಸ್ಥಿತವಾಗಿ ಆರ್ಡ್ರಾಗಿ ಕರೆಕ್ಟಾಗಿ ನಡಿಬೇಕಂದ್ರೆ ಎಲ್ಲದಕ್ಕೂ ಅದರದ್ದೇ ಆದ ಒಂದು ಸ್ಟ್ರಕ್ಚರ್ ಅಂತ ಇದೆ. ನಾವು ಸುಮ್ಮನೆ ಕಂಪ್ನಿ ಮಾರ್ಕೆಟಲ್ಲಿ ಜನಕ್ಕೆ ಕನ್ಫ್ಯೂಸ್ ಮಾಡೋಕ್ಕೆ, ಇನ್ನೊಂದು ಮಾಡೋದಕ್ಕೆ ನಾವೇನೇನೋ ಆಫರ್ ಮಾಡಿದ್ರೆ ಕಂಪ್ನೀಲಿ ಎಲ್ಲನೂ ಇಂಬ್ಯಾಲೆನ್ಸ್ ಆಗುತ್ತೆ. ನಾಳೆ ಕಂಪ್ನಿ ಮುಚ್ಚೋದಾಗಿರ್ಬೋದು. ಯಾವುದೇ ಒಂದು ಕಂಪ್ನಿ ನಡೆಸ್ಬೇಕಂದ್ರೆ ಕಂಪ್ನಿ ಉದ್ದೇಶ ಲಾಭ ಮಾಡೋದೇ ಇರುತ್ತೆ. ಯಾವುದೇ ಕಂಪ್ನಿ, ಯಾವುದೇ ಒಂದು ಬಿಸ್ನೆಸ್ ನಾನೇ ಮಾಡಲಿ, ಕಂಪ್ನಿ ಮಾಡಲಿ, ಇಂಡಿವಿಜುವಲ್ ಯಾರೇ ಮಾಡಲಿ, ಲಾಭ ಇರುತ್ತೆ. ಕಂಪ್ನಿ ಕೇವಲ ಲಾಭ ಮಾತ್ರ ನೋಡದೆ ಕಂಪ್ನಿನಲ್ಲಿ ನಾವು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಇದೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ. ಅಂದರೆ ಕೇವಲ ನಾವು ಗ್ರಾಹಕರಿಂದ ಲಾಭ ಮಾತ್ರ ಮಾಡಿ ಕಂಪ್ನಿ ತೊಗೊಂಡೋಗೋದು ಅಂತಲ್ಲ, ಗ್ರಾಹಕರಿಗೂ ನಮ್ಮಿಂದ ಸೊಸೈಟಿಗೆ, ನಾವೀಗ ಸೊಸೈಟಿಯಿಂದ ಏನು ಲಾಭ ಮಾಡ್ತೀವಿ ಅದೇ ರೀತಿ ಸೊಸೈಟಿಗೂ ನಾವು ಏನಾದ್ರು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಿ ತುಂಬ ಕಡೆ ಹೆಲ್ತ್ ಕ್ಯಾಂಪ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ನಾರ್ತ್ ಕರ್ನಾಟಕದಲ್ಲಿ ಬಡವರು ಜಾಸ್ತಿ ಇದ್ದಾರೆ ಮತ್ತು ಹೆಲ್ತ್ ಪ್ರಾಬ್ಲಮ್ ಇರೋರು ತುಂಬ ಇದ್ದಾರೆ, ಅದರಿಂದ ಸಫರ್ ಪಡ್ತಿರೋ ತುಂಬ ಜನ ಇದ್ದಾರೆ.
ಇನ್ನು ಅಲ್ಲಿ ನೆರೆದಿರುವಂತಹ ಎಲ್ಲ ಜನಸಾಮಾನ್ಯರಿಗೂ ಸ್ನ್ಯಾಕ್ಸ್ ವ್ಯವಸ್ಥೆಯನ್ನ ಕಂಪನಿ ಮಾಡಿತ್ತು. ಎಲ್ಲರೂ ಇದೇ ರೀತಿಯಾಗಿ ಕಣ್ಣಿನ ಪರೀಕ್ಷೆನ ಪ್ರತಿಯೊಬ್ಬರು ತಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಕೊಂಡು ಯಾವ ರೀತಿಯಾಗಿ ಕಾಣ್ತಾ ಇದೆ ಅಲ್ಲಿ ನೋಡ್ತಾ ಇದ್ದೀರಾ. ಸಿಬ್ಬಂದಿ ವರ್ಗ ಏನಿದೆ ಕಣ್ಣಿನ ಆಸ್ಪತ್ರೆಯಿಂದ ಬಂದಿದ್ದವರಂತೂ ಅವರಂತೂ ತುಂಬ ಚೆನ್ನಾಗಿ ಎಲ್ಲ ಸಾರ್ವಜನಿಕರನ್ನ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸಂಖ್ಯೆಗಳನ್ನು ದೂರದಲ್ಲಿಟ್ಟು ಗಮನಿಸಿ ಅಂತ ಹೇಳ್ತಿರು. ಇನ್ನು ನಮ್ಮ ಸಿಬ್ಬಂದಿ ವರ್ಗದ ವಿಷಯಕ್ಕೆ ಬಂದರೆ ಅಂತೂ ಈ ಒಂದು ಬ್ರಾಂಚ್ನಲ್ಲಿರೋರು ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಜನ ಸೇವೆಯಲ್ಲಿಯೇ ಸದಾ ನಿರತರಾಗಿರ್ತಾರೆ ಅಂತಲೇ ಹೇಳ್ಬೋದು. ಅವರ ಒಂದು ಯೂನಿಫಾರ್ಮ್ ಕೋಡ್ ಕೂಡ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ಈ ರೀತಿಯ ಸಂಸ್ಥೆಗಳು ನಮ್ಮೆಲ್ಲರ ಒಂದು ಒಳಿತಿಗಾಗಿ ಇಷ್ಟೊಂದು ಕಡಿಮೆ ದರದಲ್ಲಿ ಸಾಲ ಸೌಲಭ್ಯಗಳು ಹಾಗೂ ಈ ರೀತಿಯ ಒಂದು ಸಮಾಜ ಸೇವೆಯನ್ನು ಮಾಡ್ತಿರುವಾಗ ನಾವ್ಯಾಕೆ ಈ ಕಂಪನಿಯ ಒಂದು ಭಾಗವಾಗಿರಬಾರ್ದು, ಈ ಕಂಪನಿಗೆ ಭೇಟಿ ನೀಡೋಣ. ಇದೇ ರೀತಿಯಾಗಿ ಹಲವಾರು
ಕಣ್ಣಿನ ಪ್ರಾಬ್ಲಮ್
ಹಾಂ ಹಾಂ
ಸಂಸ್ಥೆಗಳು ನಮ್ಮ ಹಾಸನ ಜಿಲ್ಲೆಯಲ್ಲಿ ಅವರ ಬ್ರಾಂಚಸ್ಗಳನ್ನ ತೆರೀಲಿ,
ಇತ್ತೀಚೆಗೆ ಸಡನ್ನಾಗಿ ಒಂದು ಒಂದೂವರೆ ವರ್ಷದಿಂದ
ಹಾಂ
ಇದೇ ರೀತಿಯಾಗಿ ವಾರ್ಷಿಕೋತ್ಸವ
ಕಣ್ಣಿನ ಪ್ರಾಬ್ಲಮ್ಮು.
ಹಾಂ
ಸಮಾರಂಭವನ್ನು ಹಂಚಿಕೊಳ್ಳಿ.
ಬೇರೆ ಕಡೆಯೆಲ್ಲ ತೋರಿಸಿದ್ದೀನಿ ನಾನು, ಪ್ರೈವೇಟಲ್ಲಿ.
ನೋಡಿ, ಆ ತಾತನ ಮುಖದಲ್ಲಿ ಎಷ್ಟು ಮಂದಹಾಸ ಇದೆ.
ಹಾಂ
ನಾನು ಬಂದಿದ್ದೀನಿ, ಶಿಕಾರಿ ಕೂಡ ಮಾಡ್ತಿದ್ದೆ,
ಯಾಕೆ ಕಣ್ಣಿಂದು
ಹ್ಞೂ ಹ್ಞೂ
ಇದೀಗ ಕಣ್ಣಿನ ಸಮಸ್ಯೆ ಇರೋದ್ರಿಂದ
ಫ್ರೀ ಆಫರ್ ಮಾಡ್ತಾರೆ
ಇಲ್ಲಿ
ಮಾಡ್ತಿಲ್ಲ, ಇಲ್ಲಿ ಏನೋ
ಕೇಳಿದೆ.
ಉಚಿತವಾಗಿ ಮುತ್ತೂಟ್
ಒಂದು ಪರಿಹಾರ ಸಿಗುತ್ತೆ ಅನ್ನೋ
ಹಾಂ ಹಾಂ
ಫಿನ್ಕಾರ್ಪ್ ಅವ್ರ ಕಡೆಯಿಂದ ಮಾಡ್ತಿದ್ದಾರೆ.
ನಂಬಿಕೆಯಿಂದ ಬಂದಿದ್ದೀನಿ ಅಂತ ಹೇಳಿದ್ರು.
ಹೌದು.
ತುಂಬ ಖುಷಿ ಆಯಿತು ನನಗೆ. ನೀವು ನೋಡಿ ಸಿಬ್ಬಂದಿ ವರ್ಗದವರು ಎಷ್ಟು ಚೆನ್ನಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಇವರೆಲ್ಲರಿಗೂ ಕೂಡ ನಾವು ಸ್ಥಳೀಯರು ಸಹಕರಿಸೋಣ. ನೋಡ್ತಾ ಇದ್ದೀರಾ, ಆ ಒಂದು ಕೇಕ್ ಮೇಲೆ ಕಂಪನಿಯ ಮುತೋಟ್ ಪಿನ್ಕಾರ್ಪ್ ಕಂಪನಿಯ ಸಿಂಬಲನ್ನು ಮೆನ್ಷನ್ ಮಾಡಿ ಕೇಕನ್ನು ತಯಾರು ಮಾಡಿದ್ರು. ನಾನು ಕೂಡ ಈ ಒಂದು ಕಂಪನಿಯ ಪಾರ್ಟ್ ಆದೆ ಆ ದಿನ ಅಂತ ಹೇಳೋದಕ್ಕೆ ನೋಡಿ ನಾನು ಕೂಡ ಟೇಸ್ಟ್ ಮಾಡಿಸ್ತಾ ಇದ್ದೀನಿ. ನನಗೂ ಕಣ್ಣಿನ ಸಮಸ್ಯೆ ಇದೆ ಅಂತ ಇಷ್ಟು ದಿನ ಗೊತ್ತಿರಲಿಲ್ಲ, ಅಲ್ಲೇ ಗೊತ್ತಾಗಿದ್ದು. ಹಾಗಾಗಿ ಈ ಕಂ ಈ ಕಂಪನಿಯ ಒಳಿತಿಗಾಗಿ ನಾವೆಲ್ಲರೂ ಕೂಡ ಹಾರೈಸೋಣ. ಹದಿಮೂರನೇ ವರ್ಷ ನೂರು ವರ್ಷಗಳ ವಾರ್ಷಿಕೋತ್ಸವನ ಪೂರೈಸಲಿ ಅಂತ ಮತ್ತೊಮ್ಮೆ ಶುಭ ಕೋರೋಣ.
ಇನ್ನು ನಿಮ್ಮ ಕನ್ನಡತಿಯ ಈ ಮುತೋಟ್ ಪಿನ್ಕಾರ್ಪ್ ಸಂಸ್ಥೆಯ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.